Varthur Santhosh ಅವರು ಮತ್ತೆ ಖ್ಯಾತೆ ತೆಗೆದುಬಿಟ್ಟಿದ್ದಾರೆ ಗುರು. ಸರ್, ಈ ವಾರ ನಾನು ಮನೆಯಿಂದ ಹೋಗ್ತೀನಿ ಅಂತ ಮತ್ತೆ ಇಲ್ಲಿ ಸ್ವಲ್ಪ ಮತ್ತೆ ಅವಾಗ ತೆಗೆದಿದ್ರಲ್ಲ, ಮತ್ತೆ ಅವ್ರಿಗೆ ಏನು ಡಿಸಪಾಯಿಂಟ್ ಆಗಿದೆ ಗೊತ್ತಿಲ್ಲ. ಮನೆಯಿಂದ ಮತ್ತೆ ಅವರಿಗೆ ನೆನಪು ಬರ್ತಾಯಿದೆ ಅಂತ ಹೇಳೋದು, ಅವ್ರ ಅಮ್ಮ ನೆನಪು ಬರ್ತಾಯಿದ್ದಾರೋ ಯಾರು ಗೊತ್ತಿಲ್ಲ. ವರ್ತೂರ್ ಸಂತೋಷ್ ಅವರು ಮತ್ತೆ ಹೋಗ್ತೀನಿ ಇಲ್ಲ ಅಂತ ಹೇಳಿದಾಗ, ಇಲ್ಲ ನೀವು ಹೋಗ್ತೀರಾ ಅಂದರೆ ಮೇನ್ ಗೇಟ್ ಓಪನ್ ಮಾಡ್ತೀನಿ, ಡೈರೆಕ್ಟಾಗಿ ಇವಾಗಲೇ ಎದ್ದು ಹೋಗಿಬಿಡಿ ಅಂತ ಹೇಳ್ತಾರೆ. ಆವಾಗ ಎಲ್ಲರೂ ಕನ್ವಿನ್ಸ್ ಮಾಡ್ತಾಯಿದ್ದಾರೆ ಮತ್ತೆ ವರ್ತೂರ್ ಸಂತೋಷ್ ಅವ್ರಿಗೆ. ವರ್ತೂರ್ ಸಂತೋಷ್ ಅವ್ರಿಗೆ ಮತ್ತೆ ಮತ್ತೆ ಏನಾಗ್ತಿದೆ ಅಂತ ಗೊತ್ತಿಲ್ಲ, ಬರೇ ಮನೆಗೆ ಹೋಗ್ಬೇಕಂತ ಇದ್ದಾರೆ. ಅವರು ಮನಸ್ಸು ಮಾತ್ರ ಮನೆ ಕಡೆ ಇದೆ, ಇಲ್ಲಿ ದೇಹ ಮಾತ್ರ ಬಿಗ್ ಬಾಸ್ ಮನೆಯಲ್ಲಿದೆ ಅಂತಲೇ ಹೇಳ್ಬೋದು. ಅವರು ಈ ವಾರನೂ ಸ್ವಲ್ಪ ಡಿಸಪಾಯಿಂಟ್ ಆಗಿದ್ರು ಅಂತಲೇ ಹೇಳ್ಬೋದು. ಅವ್ರಿಗೆ ಈ ಜಗಳಗಳು, ಈ ಒಂದು ಫ್ರೆಷರು, ಈ ಒಂದು ಒತ್ತಡಗಳು ಅವರಿಗೆ ಆಗ್ತಾ ಇಲ್ಲ ಅಂತ ಕಾಣುತ್ತೆ. ಅದ್ರ ಸಲುವಾಗಿ ಈ ಥರ ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ ಅವರು. ತುಕಾಲಿ ಸಂತೋಷ್ ಅವ್ರಿಗೂ ಹೇಳ್ತಾ ಇದ್ದಾರೆ ಅವರು. ಇದು ತೆಗೆದಿರೋದೇನೆಂದರೆ ತುಕಾಲಿ ಸಂತೋಷ್ ಅವ್ರಿಗೆ ಮನೆಗೆ ಹೋಗ್ತೀನಿ ಅಂತ ಹೇಳಿದಾಗ ಇಲ್ಲಿ ಕಿಚ್ಚ ಸುದೀಪ್ ಅವ್ರು ಕೇಳ್ತಾ ಇದ್ದರು, ಏನಾಗುತ್ತೋ ಗೊತ್ತಿಲ್ಲ.